ನನ್ನ ಭಾರತಕ್ಕೆ ಬರ್ತಿದ್ದೀವಿ. ನಮ್ಮ ಭಾರತದ ಕಥೆ ಏನು, ಅಲ್ಲೇನಾಗ್ತಿದೆ ಅಂತ ಫಸ್ಟ್ ಒಂದು ಬ್ರೇಕಿಂಗ್ ನ್ಯೂಸ್ ತೋರಿಸ್ಬಿಡ್ತೀನಿ. ನಮ್ಮ ದೇಶದ ಈ ಕ್ಷಣದ ಪರಿಸ್ಥಿತಿ ಏನು ಅಂತ. ಹತ್ತೊಂಬತ್ತರ ಗಡಿಗೆ ಬಂದೇ ಬಿಟ್ವಿ. ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೈದು ಕೊರೋನಾ ಕೌಂಟ್. ಈ ಕ್ಷಣ ನೀವು ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಭಾರತದಲ್ಲಿ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೈದು ಕೊರೋನಾ ಸೋಂಕು ಬಂದಿದೆ. ಇದುವರೆಗೆ ಆರ್ನೂರ ಮೂರು ಮಂದಿ ಸಾವನ್ನಪ್ಪಿದ್ದಾರೆ. ತುಂಬಾ ಜನ ಯೋಚನೆ ಮಾಡ್ತಿರೋರಿಗೆ ಹೌದಲ್ವಾ, ನನಗಿಂತ ತುಂಬಾ ಜಾಸ್ತಿ ಅಂತ ಅಂತಿದ್ದೀರಾ, ನಿಜ. ಗುಣಮುಖರಾಗ್ತಿರೋರು ಮೂರ್ ಸಾವಿರದ ಇನ್ನೂರ ಅರವತ್ತು ಜನ. ಯಾಕೆಂದ್ರೆ ಲಾಸ್ಟ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏಳ್ನೂರ ಐದು ಮಂದಿ ಗುಣಮುಖರಾಗ್ತಿದ್ದಾರೆ. ಈ ಕ್ಷಣ ನೀವು ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಡೀ ದೇಶದ ಲೆಕ್ಕಾಚಾರ ಇದು, ಏಳ್ನೂರ ಐದು ಜನ ಗುಣಮುಖರಾಗ್ತಿದ್ದಾರೆ. ಇದಿನ್ನೂ ಕೂಡ ಅರ್ಥ ಆಗೋ ರೀತಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀವಿ ನಾವು. ಹಾಗಾದ್ರೆ ಭಾರತದಲ್ಲಿ ಇವತ್ತು ಏನೇನೆಲ್ಲ ಆಯ್ತು, ಯಾವ ಯಾವ ರಾಜ್ಯ ಹೇಗೆಲ್ಲ ಇವತ್ತು ಕರೋನಾ ಕೌಂಟ್ ಇದೆ ಅಂತ. ಮೊದಲಿಗೆ ಇಡೀ ಭಾರತ, ಭಾರತದ ಕೌಂಟ್ ನಿಮ್ಮ ಮುಂದೆ ಬಂದ್ರು. ಇನ್ನೊಂದು ಹದಿನೈದು ಜಾಸ್ತಿ ಆಗ್ಬಿಟ್ರೆ ಹತ್ತೊಂಬತ್ತರ ಗಡಿ ದಾಟೇ ಬಿಡ್ತೀವಿ. ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೈದು ಸೋಂಕಿತರು ಭಾರತದಲ್ಲಿ. ಸಾವಿನ ಸಂಖ್ಯೆ ನಿನ್ನೆ ಆರ್ನೂರು ಒಳಗಡೆ ಇತ್ತು ಬ್ರಾಕೆಟ್, ಇವಾಗ ಆಚೆ ಬಂದೇ ಬಿಟ್ವಿ. ಆರ್ನೂರ ಆರು ಮೂರು ಮಂದಿ ಸಾವನ್ನಪ್ಪಿದ್ದಾರೆ ಇಡೀ ದೇಶದಲ್ಲಿ. ಗುಣಮುಖರಾಗ್ತಿರೋರು ಮೂರು ಸಾವಿರದ ಇನ್ನೂರ ಅರವತ್ತು, ಶೇಕಡಾವಾರು ರೇಷದಲ್ಲಿ ಇನ್ನೂ ಪಿಕಪ್ ಆಗಬೇಕು. ಸೊ ಹಾಗಾಗಿ ಮೂರು ಸಾವಿರದ ಇನ್ನೂರ ಅರವತ್ತು. ಬಟ್ ಒಂದು ಸಮಾಧಾನ, ಒಂದೇ ದಿನದಲ್ಲಿ ಹತ್ತತ್ರ ಏಳ್ನೂರಕ್ಕೂ ಹೆಚ್ಚು ಜನ ಗುಣಮುಖರಾಗಿದ್ದಾರೆ ಇವತ್ತು ಅನ್ನೋದು. ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೈದು ಇದು ಇಡೀ ಭಾರತದ ಕೌಂಟ್. ಭಾರತದಲ್ಲಿ ಈಗ ಒನ್ ಟೂ ತ್ರೀ ಫೋರ್ ಬರ್ತೀನಿ ನಾನು. ನೀವು ಅನ್ಕೋತಿರ್ತೀರ ಕರೆಕ್ಟು, ಹರೀಶ್ ನಾಗರಾಜು ಫಸ್ಟ್ ಇದೇ ರಾಜ್ಯ ಹೇಳ್ತಾರೆ ಅಂತ. ಡೆಫಿನೆಟ್ ಆಗಿ ಹೌದು. ಹಾಗಾದ್ರೆ ಮೊದಲನೇ ರಾಜ್ಯ ಅದು ಮಹಾರಾಷ್ಟ್ರ. ಮಹಾರಾಷ್ಟ್ರದ ಕಥೆ ಏನು ಅಂತ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮಹಾರಾಷ್ಟ್ರದಲ್ಲಿ ಸೋಂಕಿತ ಸಂಖ್ಯೆ ನಾಲ್ಕು ಸಾವಿರದ ಆರುನೂರ ಅರವತ್ತೊಂಬತ್ತು ಮಂದಿ ಸೋಂಕಿತರಿದ್ದಾರೆ. ಸಾವನ್ನಪ್ತಿರೋರು ಕೂಡ ಇನ್ನೂರ ಮೂವತ್ತೆರಡು ಮಂದಿ ಸಾವನ್ನಪ್ತಿದ್ದಾರೆ. ಇದು ಜಾಸ್ತಿ ಆಯ್ತು. ಗುಣಮುಖರಾಗ್ತಿರೋರು ಐನೂರ ಎಪ್ಪತ್ತೆರಡು, ಇದು ಜಾಸ್ತಿ ಆದ್ಮೇಲೆ ಇದು ಜಾಸ್ತಿ ಆಗ್ತಿಲ್ಲ, ಅದು ಪ್ರಾಬ್ಲಮ್ಮು. ಸೊ ಹಾಗಾಗಿ ಐನೂರ ಎಪ್ಪತ್ತೆರಡು ಇದು ಮಹಾರಾಷ್ಟ್ರದ ಓವರ್ ಆಲ್ ಇವತ್ತಿನ ಕರೋನಾ ಕೌಂಟ್. ಹಾಗಾದ್ರೆ ನಂಬರ್ ಟೂ ನೀವು ಅನ್ಕೋತಿರ್ತೀರಾ, ಅದೇ ಇಲ್ಲಿರೋದು ಕೂಡ. ಸೊ ಹಾಗಾದ್ರೆ ಮಹಾರಾಷ್ಟ್ರ ಆದ್ಮೇಲೆ ನಂಬರ್ ಟೂ ರಾಷ್ಟ್ರದ ರಾಜಧಾನಿ ದೆಹಲಿ. ದೆಹಲಿಯ ಲೆಕ್ಕ ಎರಡು ಸಾವಿರದ ಎಂಬತ್ತೊಂದು, ಅಫ್ಕೋರ್ಸ್ ಎರಡು ಸಾವಿರದ ಒಳಗಿತ್ತು ನಿನ್ನೆ ಕೌಂಟ್, ಇವತ್ತು ಆಚೆಗೆ ಬಂದಾಗೋಯ್ತು. ಎರಡು ಸಾವಿರದ ಎಂಬತ್ತೊಂದು ಜನ ಸೋಂಕಿತರು. Let's move this. ಸಾವಿನ ಸಂಖ್ಯೆ ನಲವತ್ತೇಳು ಜನ. ಇದು ಹಂಗೆ ನೋಡೋಕೋದ್ರೆ ದೊಡ್ಡ ಮಟ್ಟದಲ್ಲಿ ಇವತ್ತಿಗಾಗಿಲ್ಲ ನೆನ್ನೆಯಿಂದ. ಸೊ ಹಾಗೆ ಗುಣಮುಖರಾಗ್ತಿರೋರು ನಾನ್ನೂರ ಮೂವತ್ತ ಒಂದು ಮಂದಿ ಗುಣಮುಖರಾಗ್ತಿದ್ದಾರೆ. ಇದು ದೆಹಲಿಯ ಇವತ್ತಿನ ಕರೋನಾ ಬಗ್ಗೆ ಕಾಣಿಸ್ತಿರುವಂಥ ದೃಶ್ಯ. Let's move on. ಮೂರನೇ ಪ್ಲೇಸ್ ನಿನ್ನೆ ಮಧ್ಯಪ್ರದೇಶ, ಗುಜರಾತ್, ರಾಜಸ್ಥಾನ ಹತ್ತತ್ರ ಇತ್ತು. ಇವತ್ತು ಗುಜರಾತ್ ಓವರ್ಟೇಕ್ ಆಗಿದೆ. ಸೊ ಹಾಗಾಗಿ ಗುಜರಾತ್ನ ಕ್ಯಾಲ್ಕುಲೇಷನ್ ಎರಡು ಸಾವಿರದ ಅರವತ್ತಾರು ಮಂದಿ ಸೋಂಕಿತರಿದ್ದಾರೆ ಗುಜರಾತ್ನಲ್ಲಿ ಮತ್ತು ಗುಜರಾತ್ನಲ್ಲಿ ಸಾವಿನ ಸಂಖ್ಯೆ ಎಪ್ಪತ್ತೇಳಕ್ಕೆ ಬಂದು ನಿಂತಿದೆ. Let's flip this. ಸಾವಿನ ಸಂಖ್ಯೆ ಆದಮೇಲೆ ಗುಣಮುಖರಾಗ್ತಿರೋ ಗುಜರಾತ್ನಲ್ಲಿ ನೂರ ಮೂವತ್ತ ಒಂದು ಮಂದಿ, ತುಂಬಾ ಡಿಫರೆನ್ಸ್ ಇದೆ. ಸೊ ಹಾಗಾಗಿ ಎರಡು ಸಾವಿರದ ಅರವತ್ತಾರು ಗುಜರಾತ್ ಆದ್ಮೇಲೆ let's move on. ನಾಲ್ಕನೇ ಪ್ಲೇಸ್ ಅದು ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಓವರ್ ಆಲ್ ಕರೋನಾಗೆ ಸೋಂಕಿತರಾಗಿ ಒಳಪಟ್ಟಿರೋರು ಸಾವಿರದ ಐನೂರ ನಲವತ್ತು. ಗುಜರಾತ್ ಎರಡು ಸಾವಿರ ಬಾರ್ಡರ್ ದಾಟಾಯ್ತು, ಇವರು ಒಂದೂವರೆ ಸಾವಿರ ಬಾರ್ಡರ್ ದಾಟಿದ್ದಾರೆ. ಸೊ ಹಾಗಾಗಿ ಒಂದ್ ಸಾವಿರದ ಐನೂರ ನಲವತ್ತು ಪ್ಲಸ್ ಸಾವಿನ ಸಂಖ್ಯೆ ಎಪ್ಪತ್ತಾರು, ಮತ್ತಲ್ಲಿ ಗುಣಮುಖರಾಗ್ತಿರೋರು ನೂರ ಇಪ್ಪತ್ತ ಏಳು, ಒನ್ ಟ್ವೆಂಟಿ ಸೆವೆನ್. ಇದು ಮಧ್ಯಪ್ರದೇಶದಲ್ಲಿ ಗುಣಮುಖರಾಗ್ತಿರೋರು. ಸೊ ಒಂದು ನಾನೂರು ನಾನೂರ ಐವತ್ತು ಜನ ಡಿಫರೆನ್ಸ್ ಇದ್ದಾರೆ ಮಧ್ಯಪ್ರದೇಶ ಗುಜರಾತ್. Let's move on. ನಾಲ್ಕನೇ ಪ್ಲೇಸ್ ಅದು ನಿಮ್ಮ ಮುಂದೆ ಬರ್ತಾ ಇದೆ. ಗುಜರಾತ್ ಆದ್ಮೇಲೆ ತಮಿಳ್ನಾಡು. ಸರ್ಪ್ರೈಸಿಂಗ್, ನೆನ್ನೆ ರಾಜಸ್ಥಾನ್ ಇತ್ತು, ಇವತ್ತು ತಮಿಳ್ನಾಡು ಓವರ್ಟೇಕ್ ಮಾಡ್ಕೊಂಡು ಮುಂದಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಬಟ್ ಗುಜರಾತ್ಗೂ ತಮಿಳ್ನಾಡಿಗೂ ಇಪ್ಪಿಪ್ಪತ್ತು ಡಿಫ್ರೆನ್ಸ್ ಅಷ್ಟೇ. ಸಾವಿರದ ನೂರ ಐನೂರ ಇಪ್ಪತ್ತು ಮತ್ತು ಹದಿನೇಳು ಸಾವು. ಫ್ಲಿಪ್. ಆ ಜಾಗದಲ್ಲಿ ಈಗ ಗುಣಮುಖರು ಬರ್ತಿದ್ದಾರೆ ನಾನೂರ ಐವತ್ತೇಳು ಜನ ತಮಿಳ್ನಾಡಲ್ಲಿ. ಆ, ಇವತ್ತಿನ ಕೊರೋನಾ ವಾಲ್ ಹೇಳ್ತಾ ಇದೆ ಈ ರಿಪೋರ್ಟ್ಗಳನ್ನು ಸಾವಿರದ ಐನೂರ ಇಪ್ಪತ್ತು. Let's move on. ಇದಿಷ್ಟು ನಮ್ಮ ರಾ ದೇಶದ ಟಾಪ್ ಸಿಕ್ಸ್ ರಾಜ್ಯದ ಕರೋನಾ ಇವತ್ತಿನ ಕೌಂಟ್. ಇನ್ನು ನಮ್ಮ ರಾಜ್ಯಕ್ಕೆ ಬರ್ತೀನಿ ನಾನು. ಇವತ್ತು ಮಹತ್ತರ ಬೆಳವಣಿಗೆ ಅದು ಉತ್ತರ ಕರ್ನಾಟಕ ಭಾಗದಲ್ಲಿ, ಮಹತ್ತರ ಬೆಳವಣಿಗೆ ನಮ್ಮ ಬೆಂಗಳೂರಿನಲ್ಲಿ. ಅದು ಅಂತ ನಿಮ್ಮ ಮುಂದೆ ಇಡ್ತೀನಿ. ಒಂದು ಚಿಕ್ಕ ಬ್ರೇಕ್, ಎಲ್ಲೂ ಹೋಗದೆ ಕಾಯ್ತಾ ಇರಿ.